ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಸಾವಯವ ಅರಿಶಿಣ ಕೃಷಿ ಬಗ್ಗೆ ಮಾಹಿತಿ ಪಡೆಯೋಕೆ ಬಂದಿದ್ದೀವಿ. ಅರಿಶಿಣ ಹಾರ್ವೆಸ್ಟಿಂಗ್ ನಡೀತಾ ಇದೆ. ಯಾವ ರೀತಿ ಹಾರ್ವೆಸ್ಟಿಂಗ್ ಮಾಡ್ತಾರೆ, ನಂತರ ಏನೇನು ಪ್ರೊಸೆಸಿಂಗ್ ಇದೆ, ಅದ್ರ ಬಗ್ಗೆ ಮಾಹಿತಿ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಚಿದಾನಂದ ಕಲ್ಲಪ್ಪ ಹಂದಿಗುಂದ್ರಿ.
ಹಾಂ ಸರ್.
ಸಾಕಿನ ಕಾಲ್ತಿಪ್ಪಿ ರೀ, ರಬಕವಿ ಬನಹಟ್ಟಿ ತಾಲೂಕು ರೀ, ಬಾಗಲಕೋಟೆ ಡಿಸ್ಟಿಕ್ ರೀ.
ಹಾಂ ಹಾಂ ಎಷ್ಟು ಎಕರೆದಾಗ ಅರಿಶಿಣ ಮಾಡ್ತೀರಿ ಸರ್?
ಒಂದು 10 ಎಕರೆ ಇರ್ತೈತ್ರಿ ಸರ್.
10 ಎಕರೆ ರೀ.
ಹಾಂ.
ಸಂಪೂರ್ಣ ಸಾವಯವದಲ್ಲೇ ಮಾಡ್ತೀರಿ?
ಒಂದು 5 ಎಕರೆ ಸಾವಯವ ಮಾಡ್ತೀರಿ, ಉಳ್ಕಾದ ಒಂದು 5 ಎಕರೆ ರಾಸಾಯನಿಕ.
ರಾಸಾಯನಿಕ ಮಾಡ್ತೀರಿ. ಈಗ ಎಷ್ಟು ತಿಂಗಳಿಗೆ ಹಾರ್ವೆಸ್ಟಿಂಗ್ ಬರ್ತದೆ ಸರ್ ಇದು?
ಇದು ಸರ ಹಚ್ಚಿದ 8ರಿಂದ 9 ತಿಂಗಳಿಗೆ ಹಾರ್ವೆಸ್ಟಿಂಗ್ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ
ಆದ್ರೂ ನಾವು ಒಂದ್ ಸ್ವಲ್ಪ 10 ತಿಂಗಳು ಹೋಗಿತ್ರಿ ಈಗ.
ಹಾಂ, ಲೇಟ್ ಆಗಿದ್ರ ಒಂದು ತಿಂಗಳು.
ಲೇಟ್ ಆಗಿತ್ರಿ.
ಹಾಂ ಹಾಂ
ಅಂದ್ರೆ ಎಲ್ಲಾ ಮುಗಿಸ್ಕೊಂಡ್ ಬರೋಟಾಗೆ ನಮ್ಗೆ ಲೇಟ್ ಆಗೈತ್ರಿ. ಈಗ ಒಂದ್ 10 ತಿಂಗಳ ಐತ್ರಿ ಇದು.
ಹಾಂ ಹಾಂ ಹಾಂ
10 ತಿಂಗಳಾದ್ರೂ ಏನ್ ಆಗಂಗಿಲ್ರಿ, ಇದು ಆದಷ್ಟ ಬಿರ್ಸಾಕೈತ್ರಿ ಇದು.
ಹಾಂ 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 ಚೆನ್ನಾಗಿ ಬಲಿತದ್ರಿ.
ಚೆನ್ನಾಗಿ ಬಲ್ತೈತ್ರಿ, ಇದು ಕರಗಂಗಿಲ್ರಿ ಡ್ರೈ ಮಾಡಿದ ಮೇಲತ್ರಿ.
ಹಾಂ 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 ಸರ್, ಈಗ ಈ ಸೊಪ್ಪು ಇರ್ತದಲ್ರಿ, ಅದನ್ನ ಯಾವ ತರ ಕಟಾವ್ ಮಾಡ್ತೀರಿ, ಯಾವ ತರ ಪ್ರೊಸೆಸಿಂಗ್ ಇದೆ ಹೇಳ್ರಿ.
ಸೊಪ್ಪಿರಿ ಸರ, ಇದನ್ನ 9 ತಿಂಗಳಿಗೆ ಏನ್ ಮಾಡ್ತೀವಿ ಸರ, ಇದನ್ನ ಎಲ್ಲಾ ಅದು ಮಾಗಿ ಬಿದ್ದ ಮೇಲತ್ರಿ ನಾವು ಹಚ್ಚಿಗಿದ್ದಾಗ ತಪ್ಲಕ್ ಹೋಗಂಗಿಲ್ರಿ.
ಹಾಂ ರೀ. ಹಾಂ ಹಾಂ
ಅದೆಲ್ಲಾ ಮಾಗಿ ಬಿದ್ದ ಮೇಲತ್ರಿ, ಅದ್ರ ಆಯುಷ್ ಎಲ್ಲ ಮುಗಿದ ಮೇಲತ್ರಿ, ಅವಾಗ ತಪ್ಲಾಕ್ ಹೋದ್ರಿ ಅದನ್ನ ಪೆಂಡಿ ಕಟ್ರಿ ಅದನ್ನ ಉರ್ವಾಕಾಗಿ ಬಳಸ್ತೀವ್ರಿ ನಾವು.
ಹಾಂ ಹಾಂ ಈಗ ಹಚ್ಚಿಗಿದ್ದಕ್ಕೆ ಹೋದ್ರೆ ಏನ್ ಸಮಸ್ಯೆ ಆಗ್ತದ್ರಿ?
ಹಚ್ಚಿಗಿದ್ದಾಗ ಹೋದ್ರೆ ಏನಾಕೈತಿ ಅಂದ್ರಿ, ಇನ್ನ ಅದ ಅರಿಶಿನ ಇದಾಗಿರಂಗಿಲ್ರಿ, ಬಲ್ತಿರಂಗಿಲ್ರಿ ಅದು.
ಹಾಂ ಹಾಂ ಹಾಂ
ಅದ್ರ ರಸ ಎಲ್ಲಾ ತಪ್ಪಲ್ದಾಗ ಇರ್ತೈತ್ರಿ ಅದು.
ಹಾಂ ಹಾಂ ಹಾಂ
ಅದ್ರ ರಸ ಎಲ್ಲಾ ಹೀರ್ಕೊಂಡ್ ನಂತರ ಕೋದ್ವಿ ಅಂದ್ರೆ ಒಂದ್ ಸ್ವಲ್ಪ ಅರಿಶಿನ ನಮ್ಗೆ ಇಳುವರಿ ಜಾಸ್ತಿ ಕ್ವಾಲಿಟಿ ಬರ್ತೈತ್ರಿ, ಇಳುವರಿನೂ ಜಾಸ್ತಿ ಕೊಡ್ತೈತ್ರಿ ಅದು.
ಚಲೋ ಕ್ವಾಲಿಟಿ ಬರ್ತದೆ. ಹಾಂ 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 ಈಗ ಈ ಅರಿಶಿಣ ತಪ್ಪಲ ಕಾಂಪೋಸ್ಟ್ ಮಾಡಕ್ ಬಳಸಲ್ಲೇನ್ರಿ?
ಅರಿಶಿನ ತಪ್ಪಲ್ ಬಳಸಂಗಿಲ್ರಿ.
ಹಾಂ ಹಾಂ
ಅದ್ರ ಒಳಗೊಂದ್ ಆಯಿಲ್ ತಯಾರಾಗೋದ್ರಿಂದ ರೀ ಅದ್ ತಿಪ್ಪೆ ಗೊಬ್ಬರಕ್ಕೆ ಅಷ್ಟೊಂದು ಒಳ್ಳೇದಲ್ಲ ನಮ್ಗ ಅನಿಸಿಕೆ ರೀ ಇದು.
ಹಾಂ ಹಾಂ ಹೆಂಗ್ ಕಂಡ್ಕೊಂಡ್ರಿ ಅದು?
ಅಂದ್ರೆ ನಾವು ಇದು ನಾವು ತಿಪ್ಪೆಯಲ್ಲಿ ತಂದು ಉಗ್ದಾಗ್ರಿ, ಇದನ್ನೊಂದ್ ಟೇಲರ್ ಬೇರೆ ಕಡೆ ಸುರಿಯೋದಾಗ್ರಿ, ಮುಂದೆ ಈ ಕಬ್ಬಿನ ಸ್ವಾಗಿ ಒಂದ್ ಬೇರೆ ಕಡೆ ಸುರಿಯೋದಾಗ್ರಿ, ಅದ್ ಮಳೆಗಾಲದಾಗ ನಾವು ತಿಪ್ಪಿಗೆ ಹಾಕೋ ಟೈಮ್ದಾಗ್ರಿ, ಈ ಕಬ್ಬಿನ ಸೊಗೆ ಬಡ್ಡ್ಯಾಗ ಎರೆಹುಳ ತಯಾರಾಗಿದ್ದು ರೀ.
ಹಾಂ ರೀ.
ಆದ್ರ ಅರಿಶಿನ ತಪ್ಪಲ್ ಬಡ್ಡ್ಯಾಗ ಎರೆಹುಳ ತಯಾರಾಗಿದ್ದಿಲ್ರಿ ಅದು.
ಹಾಂ ಹಾಂ ಹಂಗಾಗಿ ಅದನ್ನ ಜಾಸ್ತಿ ಕಾಂಪೋಸ್ಟ್ ಮಾಡ್ಸಕ್ ಬಳಸಲ್ರಿ.
ಕಾಂಪೋಸ್ಟ್ ಬಳಸಂಗಿಲ್ರಿ ಸರ್ ಅದನ್ನ.
ಹಾಂ ಹಾಂ ಹಾಂ
ಇದನ್ನ ಅರಿಶಿನ ನಾವು ಕುದಿಸೋ ಟೈಮ್ದಾಗ ಅದನ್ನ ಉರುವಿ ಬಿಡ್ತೀವ್ರಿ ಸರ್.
ಉರುಳ ಸಲುವಾಗಿ ಬಳಸ್ತೀರಿ.
ಹ್ಞೂ ರೀ.
ಹಾಂ,
ಅದನ್ನು ಓದು ಒಯ್ತಾರ ಸರ್ ಅದನ್ನ ಆಯಿಲ್ ತಯಾರು ಮಾಡಾಕ್ರಿ.
ನಮ್ ಕಡೆ ಜಾಸ್ತಿ ಇಲ್ಲ.
ಆದ್ರೂ ನಮ್ ಕಡೆ ಬಂದಿಲ್ರಿ ಸರ್ ಅವ್ರು.
ಹಾಂ ಹಾಂ ಆ ತಪ್ಪಲ್ನಲ್ಲೂ ಆಯಿಲ್ ತಯಾರು ಮಾಡ್ತಾರ್ರಿ.
ಆಯಿಲ್ ತಯಾರು ಮಾಡ್ತಾರೆ.
ಹಾಂ ಹಾಂ ಸರ್, ಈಗ ತಪ್ಪಲ ಕೊಯ್ದ ನಂತರ ಮತ್ತೆ ಇದನ್ನ ಯಾವಾಗ ಹಾರ್ವೆಸ್ಟಿಂಗ್ ಮಾಡ್ತಾರೆ?
ತಪ್ಲಾಕ್ ಹೋದ ನಂತರ ರೀ ಇದೆಲ್ಲ ಒಂದ್ 8 ದಿನ ಬಿಡ್ತೀವ್ರಿ.
ಹಾಂ ರೀ.
ಬಿಟ್ಟ ನಂತರ ಅದನ್ನ ತಪ್ಲಾಕ್ ಕಟ್ಟಿ ನಾವು ಹೋದ ಒಂದ್ ಡಬ್ಬ್ಯಾಗ ಹೇರ್ಕೊಂಡು ಒಂದ್ ಸೈಡ್ ಹಾಕಿ ಆ ನಂತರ ಇದನ್ನ ಹಾರ್ವೆಸ್ಟಿಂಗ್ ಮಾಡ್ತೀವ್ರಿ.
ಹಾಂ ಹಾಂ ಹಾಂ.
ಈ ನಮ್ದು ಕೊಬಟ ಟ್ರ್ಯಾಕ್ಟರ್ ಐತ್ರಿ ಸರ್.
ಹಾಂ ರೀ.
ಕೊಬಟ ಟ್ರ್ಯಾಕ್ಟರ್ದಿಂದ ನಾವು ಹಾರ್ವೆಸ್ಟಿಂಗ್ ಮಾಡ್ತೀವಿ.
ಹಾಂ ಹಾಂ ಹಾಂ.
21 HP tractor ಐತ್ರಿ.
ಹ್ಞೂ.
ಆ ಟ್ರ್ಯಾಕ್ಟರ್ಲೆ ನಾವು ಹರಿಗಿದ್ವಿ ಅಂದ್ರೆ ಅವು ಗಡ್ಡೆ ಎಲ್ಲ ಮ್ಯಾಲೆ ಎದ್ದು ಬೀಳ್ತಾವ್ರಿ.
ಹಾಂ ರೀ.
ಎದ್ದು ಬೀಳನ್ ನಾವು ಆಳುಗಳು ಹಚ್ಚ್ರಿ ಇದನ್ನ ಬೇರೆ ಈ ಗಡ್ಡೆ ಮೇನ್ ಗಡ್ಡೆ ಏನಿರ್ತೈತಲ್ರಿ, ಈ ತಾಯಿ ಗಡ್ಡೆ ಬೇರೆ ಮಾಡ್ಕೊಂಡ್ರಿ.
ತಾಯಿ ಗಡ್ಡಿ ರೀ.
ಇದ್ರ ಒಳಗ ಒಂದ್ ಮೊದಲು ವಾಸಲ ಹಚ್ಚಿದ್ ಒಂದ್ ಗಡ್ಡೆ ಇರ್ತೈತ್ರಿ ಇದು.
ಹಾಂ, ಹಳೇದು.
ಹಳೆ ಗಡ್ಡೆ ಅದು.
ಹಾಂ ಹಾಂ.
ಅದು ಇದ್ರಲ್ಲಿ ಇಲ್ರಿ. ಅದು ಒಂದೊಂದು ಕೊಳತ್ ಹೋಗಿರ್ತೈತ್ರಿ, ಒಂದೊಂದ್ ಇರ್ತೈತ್ರಿ ಅದು.
ಹಾಂ.
ಆ ಗಡ್ಡೆ ಅದು ರೇಟ್ ಬಾಳ ಜಾಸ್ತಿ ಐತ್ರಿ ಸರ್ ಅದು.
ಅದಕ್ಕೆ ರೀ?
ಹ್ಞೂನ್ರಿ, 25ರಿಂದ 30 ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಬ್ಯಾರಲ್ ತುಂಬಿದ್ವಿ ಅಂದ್ರಿ 30ರಿಂದ 25 ಸಾವಿರ ತನ ಐತ್ರಿ ಅದು.
ಹಾಂ ರೀ. ಅದು ಎದಕ್ಕೆ ಬಳಸ್ತಾರೆ ರೀ?
ಅದು ಸರ್ ಅದು ಬೇರೆ ಕಡೆ ಹೋಗತ್ರಿ, ತಮಿಳ್ನಾಡಿಗೆ ಹೋಗತ್ರಿ.
ಹ್ಞೂ ಹ್ಞೂ.
ಅದನ್ನೇನೋ ಅದ್ರದಿಂದ ಏನೋ ಆಯಿಲ್ ತಯಾರು ಮಾಡ್ತಾರತ್ರಿ ಅವ್ರು.
ಹಾಂ ಹಾಂ ಹಾಂ. ಅದನ್ನ ಬೇರ್ಪಡಿಸಿದ ಮೇಲೆ ರೀ
ಅದನ್ನ ಬೇರ್ಪಡಿಸಿದ ಮ್ಯಾಲ್ರಿ ಸರ ಈ ಬೀಜಕ್ಕೆ ಏನ್ ಮಾಡ್ತೀವ್ರಿ, ಮುಂದಿನ ಸಲ ನಮಗ್ ಬೀಜಕ್ ಬೇಕಲ್ರಿ, ಈ ಗಡ್ಡೆ ಬೇರೆ ಮಾಡ್ತೀವ್ರಿ ಸರ್.
ಬೀಜಕ್ಕೆ ತಕ್ಕಂತೀರೇನು ರೀ? ಹಾಂ ರೀ.
ಇದಕ್ಕ ಮರಿ ಒಂದ್ 2-3 ಮರಿ ಇರ್ತಾವ್ರಿ ಸರ್.
ಹ್ಞೂ ಹ್ಞೂ.
ಇದು ಮೇನ್ ಗಡ್ಡೆ ರೀ ಇದು. ಇದು ತಾಯಿ ಗಡ್ಡೆ ರೀ ಇದು.
ತಾಯಿ ಗಡ್ಡೆ ಏನ್ರಿ ಇದು? ಹಾಂ ಹಾಂ.
ಅದ್ರ ಮಗ್ಲು ಹೊಡೆದಿದ್ ಮರಿ ಗಡ್ಡೆ ರೀ ಇದು.
ಹಾಂ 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 ಹಾಂ.
ಇದನ್ನು ನಾವು ಬೀಜದ ಸಲುವಾಗಿ ಉಪಯೋಗ ಮಾಡ್ಕೋತೀವಿ ಇದನ್ನು.
ಓ ಹೋ ಹೋ ಹೋ.
ಮುಂದ್ರಿ ಇದನ್ನು ಏನೈತ್ರಿ ಬೀಜಕ್ಕಾಗಿ ಮಾಡ್ಕೋತೀವ್ರಿ.
ಹಾಂ ರೀ.
ಇವು ಇಂಥದ್ದು ಏನೈತಲ್ರಿ, ಇದನ್ನ ಮಾರ್ಕೆಟಿಂಗ್ ಹೋಗತ್ರಿ ಇದು.
ಹಾಂ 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 ಹಾಂ.
ಇವು ಏನೈತ್ರಿ ಸ್ಪಿಂಗರ್ ಏನೈತ್ರಿ, ಇದು ಮಾರ್ಕೆಟಿಂಗ್ ಹೋಗತ್ರಿ ಇದು.
ಹಾಂ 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 ಹಾಂ.
ಈ ರೀತಿ ಮಾಡ್ರಿ ಇದನ್ನ ಒಳಗ್ ಡಬ್ಬಿ ಒಳಗ್ ಹೇರ್ಕೊಂಡ್ರಿ ಅಲ್ಲಿ ಬಾಯ್ಲರ್ ಮಾಡಕ್ ಹೋಗ್ಬೇಕ್ರಿ ಸರ್.
ಹಾಂ ರೀ. ಹಾಂ ಹಾಂ.
ಇದನ್ನ ಕುದಿಸಿ ನಂತರ ರೀ ಸೆಡ್ ನಡೆದಾಗ ಹಾಕ್ಬೇಕ್ರಿ ಆ ನಂತರ ರೀ.
ಹಾಂ ರೀ. Okay sir.
Sir ಅಲ್ಲಿಂದ ಲೋಡ್ ಮಾಡ್ಕೊಂಡ್ ತಂದು ಇಲ್ಲಿ ಡಂಪ್ ಮಾಡ್ತೀವ್ರಿ.
ಹ್ಞೂ.
ಇದ್ರಾಗಿಂದ ತಾಯಿ ಗಡ್ಡೆ ಏನತ್ರಲ್ಲ ಇನ್ನ ಬೇರ್ಪಡಿಸ್ಬೇಕ್ರಿ ಇವನ್ನ.
ಹಾಂ ರೀ.
ಒಳಗ್ ಒಂದೊಂದ್ ಆಳುಗಳು ಉಗಿತಾವ್ರಿ ಇವ.
ಹಾಂ ಹಾಂ.
ಇದನ್ನೆಲ್ಲಾ ಕೈಲೆ ತುಂಬೋದ್ರಿಂದ ಏನಾಕೈತಿ ಅಂದ್ರಿ, ಇದ್ರ ಒಳಗಿನ ಮಣ್ಣ ಹಳ್ಳ ಏನ್ ಇರ್ತಾವಲ್ರಿ ಇವೆಲ್ಲಾ ಅಲ್ಲೇ ಬಿಟ್ರಿ ಈ ಅರಿಶಿನ ಅರಿಶಿನ ಅಷ್ಟ ತುಂಬ್ತೀವ್ರಿ ಇವ್ನ.
ಜಾಡ್ಸು. ಹಾಂ ರೀ.
ಈ ಡ್ರಮ್ಮಿಗೆ ಹಾಕ್ತಿವ್ರಿ.
ಹಾಂ ರೀ.
ಈ ಡ್ರಮ್ಮಿಗೆ ಹಾಕಿದ ಕೂಡ್ಲೆ
ಎಷ್ಟು ಹಿಡಿತದ್ರಿ ಒಂದ್ ಸಾರಿ ಹಾಕಿದ್ರ?
ಇದು ಒಂದ್ 8ರಿಂದ 9 ಕ್ವಿಂಟಲ್ ಹಿಡಿತೈತ್ರಿ ಸರ್ ಹಸಿ ಅರಿಶಿನ ರೀ.
ಹಾಂ ಹಾಂ. ಒಂದೇ ಡ್ರಮ್ಮಿಗೆ ಹಾಕ್ತೀರಿ, ಎರಡಕ್ಕೆ ಹಾಕ್ತೀರಿ?
ಎರಡಕ್ಕೂ ಹಾಕ್ತಿರಿ ಸರ್.
ಹಾಂ ಹಾಂ.
ಆ ನಂತರ ಇದು 2000 ಲೀಟರ್ ನೀರ್ ಹಿಡಿತೈತ್ರಿ ಸರ್. ಇದು ಕುಕ್ಕರ್ ಇದು 2000 ಲೀಟರ್ ನೀರ್ ಹಿಡಿತೈತ್ರಿ.
ಹಾಂ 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 ಹಾಂ.
ಅದು ಮ್ಯಾಲಿಂದ ಏನೈತಲ್ರಿ ಅದು ಎಕ್ಸ್ಟ್ರಾ ನೀರ್ ರೀ. ಇದು ಖಾಲಿ ಆದಂಗ ಅದ್ರ ಒಳಗಿನ ಕಾದ್ ನೀರ್ ಇದ್ರ ಒಳಗ್ ಬಿಟ್ಕೊಳದ್ರಿ ಇದು.
ಹಾಂ ಹಾಂ ಹಾಂ.
ಆ ನಂತರ ರೀ ಇಲ್ಲಿ ಒಂದ್ ಹಾಲ್ ಫಸ್ಟಕ್ಕೆ ಏನತ್ರಿ ಒಂದ್ ತಾಸ್ ಬೆಂಕಿ ಹಚ್ಬೇಕ್ರಿ.
ಹಾಂ ರೀ.
2000 ಲೀಟರ್ ನೀರ್ ಕಾಯ್ಬೇಕಲ್ರಿ.
ಹಾಂ ಹಾಂ.
ಫಸ್ಟಕ್ಕೆ ಏನತ್ರಿ ಒಂದ್ ತಾಸ ಉರಿ ಹಚ್ಬೇಕ್ರಿ.
ಹಾಂ ರೀ.
ಆ ನಂತರ ಏನತ್ರಿ ಒಂದ್ ಬಾಯ್ಲರ್ ಬಂದ್ ನಂತರ ರೀ 20 ನಿಮಿಷಕ್ಕೆ ಒಂದ್ ಬಾಯ್ಲರ್ ಬರ್ತಾವ್ರಿ ಅವು.
ಹಾಂ ರೀ. ಹಾಂ ಹಾಂ ಹಾಂ.
ಕಂಟಿನ್ಯೂಸ್ ಆಗಿ ಹಂಗಾರಿ ಅದ ನೀರ್ ಕಡಿಮೆ ಆದಂಗ ಮ್ಯಾಲಿಂದ ಬಿಟ್ಕೊಳ್ಳೋದ್ರಿ.
ಹಾಂ ಹಾಂ, ಮ್ಯಾಲ ನೀರು ಕಾದಿರ್ತಾವ್ರಿ.
ಕಾದಿರ್ತಾವ್ರಿ ಅವು. ಅವು 4 ಡ್ರಮ್ಮಿಗೆ ನೀರ್ ಬಿಟ್ಕೊಂಡ್ರಿ ಅದನ್ನ ತುಂಬಿಸಿ ಕಂಟಿನ್ಯೂಸ್ ಆಗಿ ಒಂದ್ ಡೈಲಿ ಒಂದ್ 20ರಿಂದ 25 ಬ್ಯಾರಲ್ ತೆಗಿತೀವ್ರಿ ನಾವು.
ಹಾಂ ಹಾಂ. ಹಾಂ ಹಾಂ. ಇದನ್ನ ಇದ್ರಾಗ ಪ್ರೊಸೆಸಿಂಗ್ ಆದ್ಮೇಲೆ ಹೆಂಗ್ ತೆಗಿತೀರಿ?
ಇದು ಪ್ರೊಸೆಸಿಂಗ್ ಆದ್ಮೇಲೆ ಸರ ಇಲ್ಲಿ ಸಣ್ಣ ಗಾಡಿ ಅದಾವ್ರಿ ಅವ್ನು.
ಹಾಂ ರೀ.
ಈಗೆಲ್ಲ ಹೊಸ ಸಿಸ್ಟಮ್ ಬಂದಾವ್ರಿ ಈಗ ಟ್ರ್ಯಾಕ್ಟರ್ ಮೇಲ್ನೂರಿ.
ಹಾಂ ರೀ.
ನಮ್ದು ಓಲ್ಡ್ ಐತ್ರಿ ಇದು.
ಹಾಂ ಹಾಂ.
ಇದು ಇಲ್ಲಿ ಗಾಡಿ ಇಲ್ಲಿ ಹಚ್ಚ್ರಿ, ಇದನ್ನ ಜಗ್ತಿರಿ ಇದು.
ಹಾಂ ಹಾಂ ಹಾಂ.
ನಮ್ಗೆ ಎಷ್ಟ್ ಬೇಕಾದ ಗಾಡಿ ತುಂಬ ಕೂಡ್ಲೆ ಇದನ್ನ ಮತ್ತೆ ಪ್ಯಾಕ್ ಮಾಡ್ತೀವ್ರಿ.
ಹಾಂ, ಇದ್ರೊಳಗೆ ಬೀಳ್ತದ್ರಿ ಎಲ್ಲ.
ಇದ್ರ ಒಳಗ್ ಬೀಳ್ತತ್ರಿ ಇದು.
ಹಾಂ ಹಾಂ. ಇದನ್ನ ತಗೊಂಡೋಗಿ ಎಲ್ಲ ಹಾಕ್ತೀರಿ ಮತ್ತೆ?
ಇದನ್ನ ತಗೊಂಡ್ ಹೋಗ್ರಿ ಸರ, ಅಲ್ಲಿ ನೆಲ ಎಲ್ಲ ಪ್ಲೇನ್ ಸಫಾಯಿ ಮಾಡಿರ್ತೀರಿ.
ಹಾಂ ರೀ.
ಅಲ್ಲಿ ಸೆಡ್ನೆಟ್ ಹಸಿರ್ತೀವ್ರಿ, ಸೆಡ್ನೆಟ್ ಮೇಲೆ ಒಣಾಕಿರ್ತೀವ್ರಿ.
ಹಾಂ ಹಾಂ.
ಅಲ್ಲಿಂದ ತಂದ್ರಿ ಸರ ಇಲ್ಲಿ ಬಡ್ಡ್ಯಾಗ ಸೆಡ್ನೆಟ್ ಹಸಿರ್ತೀವ್ರಿ.
ಹಾಂ ರೀ.
ಆ ಸೆಡ್ನೆಟ್ ಹಸ್ರಿ ಒಂದೊಂದ್ ಗಾಡಿ 3 ಸ್ಟೆಪ್ ಮಾಡ್ತೀವ್ರಿ. ಅದು ಕುಟ್ರಿ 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 ಮಾಡಿ ಕೂಡ್ಲೆ ರೀ ಇದನ್ನ ಮಳ ಮರದನ್ನ ನಾವು ಕುಟ್ರಿ ಎಲ್ಲ ತೆಳಗ್ ಮಾಡಿ ಬಿಡ್ತೀವ್ರಿ.
ಹಾಂ ಹಾಂ. ಹಾಂ ರೀ.
ಯಾಕಂದ್ರ ರೀ ಅದು ಬಡ್ಡ್ಯಾಗ ಇರೋದ್ರಿಂದ ರೀ ಬೂಸ್ರು ಬರ್ತಾವ್ರಿ ಅರಿಶಿನ.
ಬೂಸ್ಟ್ ಬರ್ತದ್ರಿ. ಹಾಂ, ಹಸಿ ಇರ್ತದಲ್ಲ.
ಹ್ಞೂನ್ರಿ. ಆ ನಂತರ ರೀ 3 ದಿನಕ್ಕೊಮ್ಮೆ ತಿರ್ವ್ಯಾಡ್ತೀವ್ರಿ ಇವನ್ನ.
ಹಾಂ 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 ಹಾಂ.
ತೆಳಗಿನ ಮ್ಯಾಲ್ ರೀ ಮ್ಯಾಲಿನ ತೆಳಗ ತಿರ್ವ್ಯಾಡ್ಕೊತ ಇರ್ಬೇಕ್ರಿ 3 ದಿವ್ಸಕ್ಕೊಮ್ಮೆ.
ಹಾಂ ಹಾಂ ಹಾಂ.
ಆ ನಂತರ ಇವೆಲ್ಲ ಕರಿಗ್ ನಂತರ ರೀ
ಎಷ್ಟು ದಿನ ಒಣಗ್ತದ್ರಿ ಇಲ್ಲಿ?
ಇದು 15ರಿಂದ ಬಿಸಿಲು ಇದ್ದಂಗ್ರಿ 15ರಿಂದ 21 ದಿನ ಬೇಕ್ರಿ ಇದು.
ಹಾಂ ಹಾಂ ಹಾಂ.
15ರಿಂದ 21 ದಿನ ಬೇಕ್ರಿ. ಈಗ ಬಿಸಿಲು ಜಾಸ್ತಿ ಐತ್ರಿ, ಜಲ್ದಿ ಬರ್ತಾವ್ರಿ.
ಹಾಂ ರೀ. ಈ ಥರ 21 ದಿನ ಇಲ್ಲೇ ಒಣಗಿಸ್ತೀರಿ?
ಹಾ, 21 ದಿನ ಇಲ್ಲೇ ಒಣಗಿಸ್ಬೇಕ್ರಿ ಇದು.
ಹ್ಞೂ ಹ್ಞೂ. ಇದ್ರಾಗ ಇನ್ನೂ ಮಣ್ಣು ಇರ್ತದಲ್ರಿ?
ಇದು ಮಣ್ರಿ ಪಾಲಿಸ್ ಮಾಡುವಾಗ ಹೋಗತ್ರಿ ಸರ್. ಇಂಥವ್ ಏನ್ ಮಾಡ್ತೀವ್ರಿ, ಗಡ್ಡಿ ಗಡ್ಡಿ ಆರಿಸ್ ತೆಗಿತೀವ್ರಿ ಇವನ್ನ.
ಹಾಂ ಹಾಂ. ಹಾಂ ರೀ.
ಆರಿಸ್ ತೆಗೆದು ಬೇರೆ ಕಡೆ ಹಾಕಿರಿ.
ಹಾಂ ರೀ.
ಇದನ್ನ ಸ್ವಲ್ಪ ನಮ್ ಪಾಲಿಸ್ ಮಿಷನ್ದಾಗ ಒಂದ್ 10-15 ನಿಮಿಷ ತಿರುಗಿಸಿದ್ವಿ ಅಂದ್ರೆ 20 ಸಲ ಹೋಗಿ ಬಿಡ್ತೈತ್ರಿ ಇದು.
ಹಾಂ ರೀ.
ಇದು ಆಳುಗಳು ಭಾಳ ಹತ್ತದ್ರಿಂದ ಹರಿಯೋದ್ರಿಂದ ರೀ ಆಳುಗಳು ಭಾಳ ಹತ್ತಾವ್ರಿ.
ಹಾಂ ರೀ.
ಇವನ್ ಬೇರೆ ಮಾಡ್ರಿ ಇವನ್ ನಾವು ಪಾಲಿಸ್ ಮಿಷನ್ದಾಗ ಹಾಕ್ತಿವ್ರಿ ಇವ್ನ.
ಹಾಂ ಹಾಂ ಹಾಂ. ಈಗ ಇದ್ರಾಗ ಎಷ್ಟು ವೆರೈಟಿ ಆತಾವ್ರಿ?
ಇದ್ರ ಒಳಗ್ರಿ ಸರ ಇವು ದಮ್ ದಪ್ ದಪ್ ದಪ್ಪ ಬೇರೆದ್ ಮಾಡ್ತೀವ್ರಿ ನಾವು ಪಾಲಿಸ್ ಆದ ನಂತರ ರೀ.
ಹಾಂ ರೀ. ಹಾಂ ರೀ.
ಅದ್ರೊಳಗ ಮೀಡಿಯಂ ಒಂದ್ ಬೇರೆ ಮಾಡ್ತೀವ್ರಿ.
ಹ್ಞೂ ಹ್ಞೂ ಹ್ಞೂ.
ಮೀಡಿಯಂ ಇಂಥದ್ ಬೇರೆ ಮಾಡ್ತೀವ್ರಿ.
ಹಾಂ ರೀ.
ಮುಂದ್ರಿ ಈ ಗಡ್ಡೆಗಳು ಬೇರೆ ಮಾಡ್ತೀವ್ರಿ ಇವ್ನ.
ಹ್ಞೂ ಹ್ಞೂ. ಇದಕ್ಕೆ ಯಾವ ಥರ ರೇಟ್ ಆಗ್ತಾವ್ರಿ ಇದು?
ಇದು ಸರ ಒಂದ್ 22 ಹಿಡ್ಕೊಂಡ್ 25 27 ತನ ಮಾರ್ತೈತ್ರಿ.
ಹ್ಞೂ ಹ್ಞೂ. ಮಾರ್ಕೆಟ್ ಇದ್ದಂಗೆ ರೀ.
ಮಾರ್ಕೆಟ್ ಇದ್ದಂಗ್ರಿ, ರೇಟ್ ಇದ್ದಂಗ್ರಿ.
ಹ್ಞೂ ಹ್ಞೂ.
ಈ ಸಲ ಒಂದ್ ಸ್ವಲ್ಪ ಜಾಸ್ತಿ ರೇಟ್ ಐತ್ರಿ. ಇದೇನೈತ್ರಿ 17 ಹಿಡ್ಕೊಂಡ್ 18 19 ಮಾರ್ತೈತ್ರಿ.
ಹ್ಞೂ ಹ್ಞೂ.
ಇದು ಇದಕ್ಕ ಸಣ್ಣ ಬರ್ತೈತಲ್ರಿ ಸರ, ಇದು ಚೂರ್ರಿ.
ಹ್ಞೂ ರೀ.
ಇದು 16.5 ಹಿಡ್ಕೊಂಡ್ 17.5 ತನ ಐತ್ರಿ ಇದು.
ಹ್ಞೂ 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 ಹ್ಞೂ.
ಮುಂದ್ ಇದೇನೈತ್ರಿ 19 ಐತ್ರಿ ಇದು. ಇದು ಇಂಥ ಗಡ್ಡಿ ಇದು.
ಇದಕ್ಕೆ ಜಾಸ್ತಿ ಅದನ್ರಿ?
ಇದಕ್ ಜಾಸ್ತಿ ಐತ್ರಿ ಸರ.
ಯಾಕ್ರಿ ಸರ?
ಅಂದ್ರೆ ಯಾಕಂದ್ರ ರೀ ಈ ತಾಯಿ ಗಡ್ಡೆ ರೌಂಡ್ ಇರ್ತೈತಲ್ರಿ ಸರ, ರೌಂಡ್ ಇದ್ದಿದ್ದಕ್ ರೇಟ್ ಕಡಿಮೆ ರೀ.
ಹ್ಞೂ ರೀ. ಹ್ಞೂ ಹ್ಞೂ.
ಇವು ಮರಿ ಹಿಂಗ್ ಬೆಂಡ್ ಆದಿದ್ದು ಒಂದ್ ಸ್ವಲ್ಪ ಬೆಂಡ್ ಆಗಿದ್ದು ಏನ್ ಇರ್ತಾವಲ್ರಿ, ಇದಕ್ ರೇಟ್ ಜಾಸ್ತಿ ಇರ್ತೈತ್ರಿ ಸರ್.
ಹ್ಞೂ ರೀ. ಹ್ಞೂ ಹ್ಞೂ. ಕಾರಣ ರೀ?
ಕಾರಣ ಅಂದ್ರೆ ಇದ್ರೊಳಗ ಕರ್ಕ್ಯುಮಿನ್ ಜಾಸ್ತಿ ಇರ್ತೈತಿ ತರ್ರಿ.
ಓಹೋ ಹೋ, ಕರ್ಕ್ಯುಮಿನ್ ಪರ್ಸೆಂಟೇಜ್ ಜಾಸ್ತಿ ಇರ್ತದ್ರಿ.
ಹ್ಞೂನ್ರಿ. ಈ ಟೈಪ್ ಬೆಂಡ್ ಇದ್ದಿದ್ದು ಏನತ್ರಲ್ಲ, ಇದೊಂದ್ ಸ್ವಲ್ಪ ರೇಟ್ ಜಾಸ್ತಿ ಇರ್ತೈತ್ರಿ.
ಹ್ಮ್ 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 ಹ್ಞೂ ರೀ. ಹ್ಮ್ ಹ್ಮ್ ಇದು ಒಣಗ್ಯದಂತ ಕರೆಕ್ಟಾಗಿ ಹೆಂಗ್ ಕಂಡು ಹಿಡಿತೀರಿ?
ಇದು ಸರ್ ಇದನ್ನ ಕಟ್ ಮಾಡಿ ನೋಡಿದಾಗ್ರಿ ಕಟ್ ಮಾಡ್ಬೇಕ್ರಿ ಸರ್. ಇದು ಸಪ್ಪಳ ಬರ್ಬೇಕ್ರಿ.
ಸಪ್ಪಳ ಬರ್ಬೇಕು.
ಈಗ ನೋಡ್ರಿ ಸರ್, ಇದು ಸಪ್ಪಳ ಬರಂಗಿಲ್ರಿ. ಇದು ಇದು ಬೆಂಡ್ ಆಕೈತ್ರಿ ಇದು.
ಹೌದ್ ಹೌದ್ರಿ, ಇನ್ನೂ ಹಸಿ ಆದ್ರಿ. ಹ್ಮ್ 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 ಹ್ಮ್
ನಾ ಹಸಿ ಐತ್ರಿ ಇದು. ಇದು ಒಣಗಿದ ನಂತರ ರೀ ಕಟ್ ಮಾಡಿದಾಗ್ರಿ ಇದು ಕಟ್ ಮಾಡ್ಬೇಕ್ರಿ ಸರ್.
ಹ್ಮ್
ಇದು ಈ ಸಲ ಈ ರೀತಿ ಬೆಂಡ್ ಆಗಬಾರ್ದ್ರಿ ಇದು.
ಹ್ಮ್ ಹ್ಮ್ ಅಂದ್ರೆ ಇನ್ನೂ ಒಣಗ್ಬೇಕ್ರಿ ಇದು.
ಇನ್ನೂ ಒಣಗ್ಬೇಕ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಪೂರ್ಣ ಒಣಗಿದ ನಂತರ ರೀ ನಾವು ಪಾಲಿಶ್ ಮಿಷನ್ ಹಾಕ್ತಿವ್ರಿ.
ಹಾಂ ರೀ ಸರ್. ಹ್ಮ್ ಹ್ಮ್
ಪಾಲಿಶ್ ಮಿಷನ್ ಹಾಕಿರಿ ಅಲ್ಲಿ ಒಂದ್ ತಾಸ್ 20 ನಿಮಿಷ, ಒಂದ್ ತಾಸ್ 30 ನಿಮಿಷ ಪಾಲಿಶ್ ಮಾಡ್ತೀವ್ರಿ.
ಹ್ಮ್ ಹ್ಮ್
ಆ ನಂತರ ಇವನ್ನೆಲ್ಲ ಬೇರೆ ಬೇರೆ ಮಾಡ್ತೀವ್ರಿ ಕಲಂಬ್ರಿ. ಇವನ್ ದಪ್ಪ ದಪ್ಪ ಬೇರೆ ರೀ, ಮೀಡಿಯಂ ಬೇರೆ ರೀ, ಗಂಟು ಬೇರೆ ರೀ, ಚೂರ್ ಬೇರೆ ರೀ, ಸಣ್ಣ ಚೂರ್ ರೀ.
ಹಾಂ ರೀ. ಹ್ಮ್ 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 ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ.
ಹೀಗ್ ಮಾಡಿ ಆಯಾ ಕಲಂ ಮಾಡಿ ಸಾಂಗ್ಲಿಗೆ ಹೋಗತ್ರಿ ಸರ್.
ಹ್ಮ್ ಹ್ಮ್
ಇನ್ನೊಂದ್ರ ಸರ, ನಾವು ಪಾಲಿಶ್ ಮಾಡಿದ ನಂತರ ರೀ ನಮ್ ಗಾಳಿ ಕಡಿಮೆ ಇರ್ತೈತ್ರಿ. ಒಳಗ್ ಪುಚ್ಚ ಅಂತ ಅಂತದ್ ಇದ್ದಿದ್ರಿ ನಮ್ ತೂರು ಸಲುವಾಗಿ ಏನ್ ಮಾಡ್ತೀರಿ, ಕೋಬಾಟ ಟ್ರ್ಯಾಕ್ಟರ್ ಹಚ್ಚ್ರಿ.
ಹ್ಮ್
ನಮ್ಮದ್ ಮೆಕ್ಕೆಜೋಳ ಹೊಡಿದ್ ಒಂದ್ ಮಿಷನ್ ಐತ್ರಿ.
ಹ್ಮ್
ಆ ಮಿಷನ್ ಗಾಳಿ ತೂರು ಸಲುವಾಗಿ ಹಸನಾಗೋ ಸಲುವಾಗಿ ರೀ ಆ ಸಣ್ಣ ಟ್ರ್ಯಾಕ್ಟರ್ ಹಚ್ಚ್ರಿ ನಾವು ಆ ಗಾಳಿ ಊದೋ ಪ್ರಯತ್ನ ಮಾಡ್ತೀವ್ರಿ ನಾವು.
ಹ್ಮ್ ಆ ತರ ಮಾಡೋದ್ರಿಂದ ಕಸ ಕಡ್ಡಿ ಒಟ್ಟು ಎಲ್ಲ ಕಡೆಕ್ ಆತ್ರಿ.
ಕಸ ಕಡ್ಡಿ ಎಲ್ಲಾ ಹಾರಿ ಹೋಗತ್ರಿ ಸರ್ ಇದು.
ಹ್ಮ್ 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 ಒಳ್ಳೆ ಐಡಿಯಾ ಮಾಡ್ರಿ ಸರ್. ಇದು ಪ್ರೊಸೆಸಿಂಗ್ ಆದ್ಮೇಲೆ ಎಷ್ಟು ದಿನ ಇಡ್ಬೋದು ಸರ್ ಇದನ್ನ ಸ್ಟೋರ್ ಮಾಡಿ?
ಇದನ್ನು ಸರ್ ನಮ್ಮ ರೈತರ ಮನೆಯಲ್ಲಿ ಆದ್ರ ಒಂದ್ 3 ತಿಂಗಳು ಇಡ್ಬೋದ್ರಿ.
3 ತಿಂಗಳವರೆಗೆ ಇಡ್ಬೋದ್ರಿ.
3-4 ತಿಂಗಳು ಇಡ್ಬೋದ್ರಿ. ಆ ನಂತರ ಹುಳ ಸ್ಟಾರ್ಟ್ ಆಗತ್ರಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದು ಇದ್ರಾಗಿರ್ಬೇಕ್ರಿ, ಇದು ಕೋಲ್ಡ್ ಸ್ಟೋರೇಜ್ನಾಗ ಇರ್ಬೇಕ್ರಿ ಸರ್ ಇದು.
ಸ್ಟೋರೇಜ್ನಾಗ ಇಡ್ಬೇಕ್ರಿ. ಹ್ಮ್ ಹ್ಮ್
ಅಲ್ಲಿ APMCಗೆ ಸಾಂಗ್ಲಿ ಮಾರ್ಕೆಟ್ ಹೋತಂದ್ರ ಸರ್, ಅವರು ನಾವು ಇಡ್ತು ಅಂತ ಹೇಳಿ ರೈತರ ಒಪ್ಪಿಗೆ ಇತ್ತಂದ್ರಿ ಅಲ್ಲಿ ಕೋಲ್ಡ್ ಸ್ಟೋರೇಜ್ನಾಗ ನೀವು 2-3 ವರ್ಷ ಇಟ್ರು ಏನೂ ಆಗಲ್ರಿ ಸರ್, ಕೆಡಂಗಿಲ್ರಿ, ಸೇಫ್ಟಿ ಆಗಿರ್ಬೇಕು, ಮಾರ್ಕೋಬಹುದಲ್ರಿ
ಹಾಂ ರೀ. ಏನು ಕೆಡೋದಿಲ್ರಿ. ಹಾಂ, ಸೇಫ್ಟಿ ಆಗಿರ್ತದೆ ರೀ. ನಾವು ರೇಟ್ ಬಂದಾಗ ಮಾರ್ಕೋಬೋದು ರೀ. ಹ್ಮ್ ಹ್ಮ್ ಹ್ಮ್
ಸರ್. ಅಲ್ಲಿ ಎಲ್ಲಾ ಆರಿಸಿದ ನಂತರ ರೀ ಎಲ್ಲಾ ಸ್ವಚ್ಛ ಮಾಡ್ರಿ. ಇದ ಏನ ಅದ ಹಲರ್ ತೂರುದೇನು ಅಂತ ಹೇಳಿನಲ್ರಿ, ಕೊಬಟ ಟ್ರ್ಯಾಕ್ಟರ್ ಐತ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ
ಇದು ಸಾವಯವ ಇರೋದ್ರಿಂದ ಇದನ್ನ ಆರ್ಡರ್ ಬಂದಿಲ್ರಿ ಸರ್.
ಹಾಂ ಹಾಂ
ಇದು 15 ಟನ್ ಐತ್ರಿ ಸರ್ ಸಾವಯವ ರೀ.
15 ಟನ್ ಅದ ರೀ.
15 ಟನ್ ಐತ್ರಿ. ಇದನ್ನ ಏನ್ ಮಾಡಿದ್ವಿ ನಾವು, ಆಳುಗಳು ಜಾಸ್ತಿ ಹತ್ತಾವ ಅಂತ ಹೇಳ್ರಿ ಒಂದ್ 2-3 ನಿಮಿಷ ಪಾಲಿಸ್ ನಾವು ಪಾಲಿಸ್ ಮಿಷನ್ದಾಗ ಹಾಕ್ರಿ ಮ್ಯಾಲಿನ ಕೋಟಿಂಗ್ ಮಣ್ಣದು ಪುಚ್ಚ ಎಲ್ಲಾ ಹೋಗ್ಬೇಕ್ರಿ.
ಹ್ಮ್ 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 ಹಾಂ ರೀ.
ಇದು ಮ್ಯಾಲಿಂದ ಅಷ್ಟೇ ರೀ. ಇದು ಪಾಲಿಸ್ ಅಲ್ರಿ, ಇದು ಮ್ಯಾಲಿನ ಪುಚ್ಚ ಹೋಗೋ ಸಲುವಾಗಿ ಏನ್ ಮಾಡಿದ್ವಿ, ಇದನ್ನೆಲ್ಲಾ ತೂರಿ ಹಸನ್ ಮಾಡ್ರಿ ಚೀಲ ತುಂಬಿ ಇಲ್ಲಿ ಒಟ್ಟಿ ಬಿಟ್ಟಿದ್ವಿ ಸರ್.
ಹಾಂ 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 ರೀ. ಹಾಂ, ಇದಕ್ಕೆ ಇನ್ನೊಂದು ಪ್ರೊಸೆಸಿಂಗ್ ಆಗ್ತದೇನ್ರಿ?
ಇದು ಅವರು ಬೇಡಿದಂಗ್ರಿ ಸರ್.
ಹ್ಮ್
ಅವರು ಇನ್ನ ಪಾಲಿಸ್ ಅಂದ್ರ ಪಾಲಿಸ್ ಮಾಡಿ ಕೊಡ್ಬೇಕ್ರಿ ಸರ್.
ಹ್ಮ್ ಹ್ಮ್
ಇದು ಪಾಲಿಸ್ ಆದ ಕೂಡಲೇ ಹಳದಿ ಬರ್ತೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಮಣ್ಣು ಹೋಗೋ ಸಲುವಾಗಿ ಇಷ್ಟ ಪಾಲಿಸ್ ಮಾಡಿದ್ವಿ ನಾವು.
ಹಾಂ, ಈಗ ಹಾಂ, ಇನ್ನೊಂದು ಪಾಲಿಶ್ ಮಾಡಿದ್ರೆ ಇದ್ರ ಮ್ಯಾಲಿನ ಸೊಟ್ಟೆ ಎಲ್ಲ ಹೋಗ್ತದ್ರಿ.
ಒಂದ್ 5 ನಿಮಿಷ ಪಾಲಿಸ್ ಮಾಡಿದ್ವಿ. ಸೊಟ್ಟೆಲ್ಲ ಹೋಗತ್ರಿ ಸರ್. ಇದು ಹಳದಿ ಕಲರ್ ಬರ್ತೈತ್ರಿ ಇದು.
ಫುಲ್ ಹಳದಿ ಕಲರ್ ಬರ್ತದ್ರಿ. ಹ್ಮ್ ಹ್ಮ್ ಹ್ಮ್
ಈ ಟೈಪ್ ಮಾಡ್ರಿ ಇದೊಂದ್ 15 ಟನ್ ಐತ್ರಿ ಸರ್ ಸಾವಯವದ್ದು.
15 ಟನ್ ರೀ. ಹಾಂ ಹಾಂ ಫುಲ್ ಸಾವಯವದಾಗೆ.
ಹ್ಞೂನ್ರಿ. ಇದು ಬೇಡಿಕೆ ಹ್ಞೂನ್ರಿ ಸರ್, ಬೇಡಿಕೆ ಬತ್ತಂದ್ರ ಇದು ಕೊಡ್ಬೇಕಂತೇಳಿ ಸ್ಟೋರ್ ಮಾಡಿ ಇಟ್ಟಿದ್ರಿ ಸರ್.
ಹಾಂ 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 ಓಕೆ, ಸಾವಯವಕ್ಕೆ ರೇಟ್ ಜಾಸ್ತಿ ಇರ್ತದೆ ರೀ.
ಐತ್ರಿ ಸರ್. ಅದಕ್ಕ ಒಂದ್ 2000ದಿಂದ 3000 ರೂಪಾಯಿ ಫರ್ಕ್ ಇರುತ್ತೆ ಸರ್.
ಹಾಂ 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 ಓಕೆ ರೀ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ಮೇಲೆ ಮತ್ತೆ ಒಳ್ಳೆ ಬೆಲೆ ಸಿಕ್ಕರೆ ಚಲೋ ರೀ.
ಹೌದ್ರಿ ಸರ್, ಅದ ಪ್ರಯತ್ನ ನಡೆದೈತ್ರಿ ಸರ್.
ಓಕೆ ಸರ್, ಈ ಅರಿಶಿಣ ಅಲ್ಲದೆ ಮತ್ತೇನೇನು ಬೆಳಿತೀರಿ ಸರ್?
ಸರ್ ಅರಿಶಿನ ಅಲ್ದ ಜವೆ ಗೋಧಿ ಬೆಳಿತೀವ್ರಿ ಸರ್. ಅರಿಶಿನ ರೀ. ಮೆಕ್ಕೆಜೋಳ ಏನೈತ್ರಿ ನಮ್ ಮನಿ ಸಲುವಾಗಿ ಐತ್ರಿ, ಮಾರ್ಕೆಟ್ ಜಾಸ್ತಿ ಬಂದ್ರ ಕೊಡ್ತೀವ್ರಿ. ಕಬ್ಬ್ ರೀ ಇವನ್ನೆಲ್ಲ ನಮ್ ಮನಿ ಸಲುವಾಗಿ ಏನೈತ್ರಿ, ಈ ಅಲಸಂದಿ ಆಗಲ್ರಿ, ಹೆಸರು, ಉದ್ದು ನಮ್ ಮನಿ ಸಲುವಾಗಿ ಅಂತರ ಬೆಳೆಯಾಗಿ ಕಬ್ಬಿನಲ್ಲಿ ಮಾಡಿರ್ತೀವ್ರಿ.
ಹ್ಞೂ ಹ್ಞೂ ಕಬ್ಬಿನಲ್ಲಿ ಎಲ್ಲ ಕಾಳು ಕಡಿ ತರಕಾರಿನೂ ಮಾಡ್ತೀರಿ?
ತರಕಾರಿನೂ ಮಾಡ್ತೀವಿ ಸರ್, ಬದನಿ, ಚವಳಿ ಇಂಥವ್ ನಮ್ ಮನಿ ಸಲುವಾಗಿ ಏನೇನ್ ಬೇಕಲ್ರಿ ಅವನ್ನೆಲ್ಲ ಹಾಕೊಂಡಿರ್ತೀವಿ.
ಹ್ಞೂ ಹಾಂ ರೀ. ಮಾರ್ಕೆಟಿಂದ ಏನು ತರಲ್ರಿ?
ಮಾರ್ಕೆಟ್ ಏನ್ ತಗೊಂಬರಂಗಿಲ್ರಿ, ಮಾರ್ಕೆಟ್ ಏನ್ ತಗೊಂಬರಂಗಿಲ್ರಿ, ನಮ್ಮಲ್ಲೇನ ಬೆಳ್ಕೊತೀವಿ ಸರ್.
ಹ್ಞೂ ಎಲ್ಲ ನೀವೇ ಹ್ಞೂ ಹ್ಞೂ ಸರ್, ನಿಮ್ಮಲ್ಲಿ ಸಾವಯವ ಅರಿಶಿಣ ಯಾರಿಗಾದ್ರೂ ಬೇಕಂದ್ರೆ ಅಥವಾ ಜವೆ ಗೋಧಿ ಬೇಕಂದ್ರೆ ಕಳ್ಸ್ಕೊಡ್ತೀರೇನು ಸರ್?
ಕಳಿಸಿ ಕೊಡ್ತೀವಲ್ರಿ ಸರ್.
ಹಾಂ ರೀ. ಯಾವ ಥರ ಸರ್?
ಯಾವ ತರ ಅಂದ್ರೆ ಸರ್, ಅವು ಬೋಟ್ ಬೇಕಾದ್ರೆ ಬೋಟ್ ಕೊಡ್ತೀವ್ರಿ, ಪಾಲಿಶ್ ಮಾಡಿದ್ರಿ.
ಹಾಂ ರೀ.
ಮುಂದ್ ಪೌಡರ್ ಬೇಕಂದ್ರ ಪೌಡರ್ ಕೊಡ್ತೀವ್ರಿ. ಮುಂದ್ರಿ ಜವೆ ಗೋಧಿ ಏನೈತ್ರಿ, ಜವೆ ಗೋಧಿ ಅವ್ರಿಗೆ ಅಕ್ಕಿ ಇದು ಅದು ಗೋಧಿ ಬೇಕಾದ್ರೆ ಗೋಧಿ ಕೊಡ್ತೀವ್ರಿ. ಅದನ್ನ ನುಚ್ಚ್ ಹೊಡೆದ್ ನುಚ್ಚ್ ಬೇಕಾದ್ರೆ ನುಚ್ಚ್ ಕೊಡ್ತೀವಿ, ರವಾ ಮಾಡಿ ಕೊಡಂದ್ರ ರವಾ ಮಾಡಿ ಕೊಡ್ತೀವ್ರಿ.
ರವೆ ಮಾಡಿ ಕೊಡಂದ್ರೆ ರವೆ ಮಾಡಿ. ಹಾಂ ಹಾಂ ಹಾಂ
ಇದನ್ನೆಲ್ಲಾ ಕೊಡ್ತೀವ್ರಿ. ಆದ್ರ ರೀ ಸರ, ನಮಗ್ ಕೆಜಿ ಗಂಟ್ಲೆ ಕೊಡಾಕ ಆಗಂಗಿಲ್ರಿ. ಯಾಕಂದ್ರ ನಮ್ ಬಾಳ ಕೆಲಸ ಇರೋದ್ರಿಂದ ನಮ್ಗ್ ಕ್ವಿಂಟಲ್ ಗಂಟ್ಲೆ ಆದ್ರೂ ಅರಿಶಿನ ಪೌಡರ್ ಆದ್ರೂ ಕ್ವಿಂಟಲ್ ಗಂಟ್ಲೆ ಆದ್ರೂ ಬೇಕಾದ್ರೆ ಕೊಡ್ತೀವ್ರಿ. ಆ ಕೆಜಿ ಗಂಟ್ಲೆ ಕೊಡಾಕ ಆಗಲ್ರಿ. ಮತ್ತೆ ಕ್ವಿಂಟಲ್ ಅಲ್ರಿ, ಟನ್ ಗಂಟ್ಲೆ ಬೇಕಾದ್ರೂ ಅವು ಅರಿಶಿನ ನಾವು ಕೊಡ್ತೀವ್ರಿ.
ಹಾಂ ಓಕೆ ಸರ್. ವಿಶೇಷವಾಗಿ ಇವರು ಕೃಷಿಕರು ಹಳ್ಳಿಲಿರೋದು, ಪ್ರತಿದಿನ ಸಿಟಿಗೆ ಹೋಗಿ ಕೊರಿಯರ್ ಮಾಡೋದಾಗ್ಲಿ ಪಾರ್ಸಲ್ ಮಾಡೋದಾಗ್ಲಿ ಆಗೋದಿಲ್ಲ. ಹಾಗಾಗಿ ಇವರು ಬೋಟ್ ಬೇಕಂದ್ರೆ ಬೋಟು ಕೊಡ್ತಾರೆ, ಪೌಡ್ರ್ ಮಾಡ್ಕೊಡಂದ್ರೆ ಪೌಡ್ರ್ ಮಾಡಿ ಕೊಡ್ತಾರೆ, ಜವೆ ಗೋಧಿ ಇದೆ ಅದು ರವೆ ಮಾಡಿ ಬೇಕಾದ್ರೆ ಕೊಡ್ತಾರೆ. ಆದ್ರೆ ಇವರಿಗೆ ಕೆಜಿ ಕೆಜಿ ಕೊಡೋಕ್ಕಾಗಲ್ಲ, ಒಂದೊಂದು ಕ್ವಿಂಟಲ್ ಲೆಕ್ಕದಲ್ಲಿ ತಗೊಂಡ್ರೆ ಅವರು ಸಮಯ ಮಾಡಿಕೊಂಡು ಪಾರ್ಸಲ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಲೂಸಲ್ಲಿ ಮಾರೋಕ್ಕೆ ಆಗೋದಿಲ್ಲ, ನಾವು ಏನಿದ್ರು ಟೋಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಆ ರೀತಿ ಬೇಕಾದವರು ಕ್ವಿಂಟಲ್ ಲೆಕ್ಕದಲ್ಲಿ ಇವ್ರ ಹತ್ರ ಖರೀದಿ ಮಾಡ್ಬೋದು. ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಚಿದಾನಂದ ಹಂದಿಗುಂದ ಅವ್ರ ಬಗ್ಗೆ ಕಳೆದ ಬಾರಿ ಕೂಡ ಒಂದೆರಡು ವಿಡಿಯೋಗಳನ್ನು ಮಾಡಿದ್ದೆ. ವಿಶೇಷ ಕೃಷಿಕರಂತಾನೆ ಹೇಳ್ಬೋದು. ಕೂಡು ಕುಟುಂಬದಲ್ಲಿ ಒಂದು ಉತ್ತಮ ಕೃಷಿಯನ್ನು ಮಾಡ್ಕೊಂಡು ಹೋಗ್ತಾರೆ. ಜಾಸ್ತಿ ಪ್ರಮಾಣದಲ್ಲಿ ಅರಿಶಿಣ ಮತ್ತು ಕಬ್ಬನ್ನ ರೆಗ್ಯುಲರ್ ಆಗಿ ಬೆಳೀತಾ ಇರ್ತಾರೆ. ಅದ್ರ ಜೊತೆಗೆ ಬೇಸಿಗೆ ಸಮಯದಲ್ಲಿ ಜವೆ ಗೋಧಿನ ಬೆಳೀತಾರೆ. ಅಲಸಂದಿ, ಉದ್ದು, ಹೆಸರು ಈ ರೀತಿ ಕಬ್ಬಿನಲ್ಲಿ ಅಂತರ್ ಬೆಳೆಯಾಗಿ ಬೆಳ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಮನೆಗೆ ತರಕಾರಿಗಳನ್ನು ತಾವೇ ಸ್ವಂತ ಬೆಳ್ಕೊಳ್ತಾರೆ. ಕಾಳು ಕಡಿ ತರಕಾರಿ ಇಲ್ಲೇ ಬೆಳ್ಕೊಂಡು ಉಪಯೋಗಿಸ್ತಾರೆ. ಜೊತೆಗೆ ಹಸುಗಳು ಇದಾವೆ, ಹೈನುಗಾರಿಕೆಯನ್ನು ಮಾಡ್ತಾರೆ. ಈ ರೀತಿ ಕೂಡು ಕುಟುಂಬದಲ್ಲಿ ಉತ್ತಮ ಕೃಷಿಯನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ 10 ಎಕರೆಯಲ್ಲಿ ಅರಿಶಿಣವನ್ನ ಬೆಳೆದಿದ್ದಾರೆ. ಅದ್ರ ಬಗ್ಗೆ ಅದನ್ನ ಯಾವ ರೀತಿ ಭೂಮಿಯಿಂದ ತೆಗಿತಾರೆ ಮತ್ತು ತೆಗೆದ ಮೇಲೆ ಯಾವ ರೀತಿ ಪ್ರೊಸೆಸಿಂಗ್ ಮಾಡ್ತಾರೆ, ಯಾವ ರೀತಿ ಸ್ಟೋರ್ ಮಾಡ್ತಾರೆ, ಸಂಪೂರ್ಣ ಮಾಹಿತಿಯನ್ನ ನೀಡಿದ್ರು. ಯಾಕಂದ್ರೆ ಪ್ರತಿಯೊಂದು ಬೆಳೆ ಬಗ್ಗೆನೂ ಸಂಪೂರ್ಣವಾದ ಮಾಹಿತಿ ಇದ್ರೆ ಮುಂದೆ ಮಾಡೋರ್ಗು ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ 5 ಎಕರೆಯಲ್ಲಿ ಸಾವಯವದಲ್ಲಿ ಅರಿಶಿಣನ ಮಾಡಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಕರ್ಕ್ಯುಮಿನ್ ಪರ್ಸೆಂಟೇಜ್ ಕೂಡ ಜಾಸ್ತಿ ಬಂದಿದೆ ಅಂತ ಹೇಳಿದ್ರು. ಹಾಗಾಗಿ ಯಾರಿಗಾದ್ರೂ ವಿಶೇಷವಾಗಿ ಸಾವಯವ ಅರಿಶಿಣ ಬೇಕಾದ್ರೆ ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ನೀವು ಸಂಪರ್ಕ ಮಾಡಿ ಅದ್ರ ದರ ಆಗಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಚಿದಾನಂದ್ ಹಂದಿಗುಂದ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ನಮಸ್ಕಾರ.
ಎಲ್ರಿಗೂ ಇವ್ರು ಮಾಡ್ತಿರೋ ಕೃಷಿ ಪದ್ಧತಿ ಮಾಹಿತಿ ಸಿಗಲಿ, ಅನುಕೂಲ ಆದ್ರೆ ತೆರದಾಳ ಹತ್ರ ಕಾಲ್ತಿಪ್ಪೆ ಅಂತ ಇವ್ರ ಗ್ರಾಮ, ಒಂದ್ಸತಿ ಬಂದು ಹೋಗಿ ಇವ್ರ ಕುಟುಂಬ ನೋಡಿ, ಇವ್ರು ಮಾಡ್ತಿರೋ ಕೃಷಿ ನೋಡಿ, ಇವರ ಕೃಷಿ ಪದ್ಧತಿ ನೋಡಿ ತುಂಬಾ ಖುಷಿ ಆಗ್ತೀರಾ, ಸುಮಾರು ಕಲಿಬಹುದು ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.